ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ ದರ್ಶನಕ್ಕೆ ಸ್ವಾಗತ. ಎಲ್ಲರಿಗೂ ಜೀವನದಲ್ಲಿ ಶ್ರೀಮಂತರಾಗಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು ಎಂಬ ಆಸೆ ಇರುತ್ತದೆ. ಆದರೆ ಕೆಲವರಿಗೆ ಎಷ್ಟೇ ದುಡಿದರೂ ಕೂಡ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಇಂದು ನಾನು ನಿಮಗೆ ಕೇವಲ 21 ದಿನಗಳಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಿಕೊಳ್ಳಲು ಜ್ಯೋತಿಷ್ಯ ಶಾಸ್ತ್ರದ ಕೆಲವು ಸರಳ ಮತ್ತು ಪ್ರಭಾವಶಾಲಿ ಮಾರ್ಗಗಳನ್ನು ತಿಳಿಸಿಕೊಡುತ್ತೇನೆ. ನೆನಪಿಡಿ, ಜ್ಯೋತಿಷ್ಯದ ಪರಿಹಾರಗಳ ಜೊತೆಗೆ ಕಠಿಣ ಪರಿಶ್ರಮವೂ ಅಷ್ಟೇ ಮುಖ್ಯವಾಗಿರುತ್ತೆ. ಈ 21 ದಿನಗಳ ನಿಯಮವನ್ನ ಪೂರ್ಣ ನಂಬಿಕೆಯಿಂದ ಮಾಡಿ ನೋಡಿ, ಬದಲಾವಣೆ ಖಂಡಿತ ನಿಮ್ಮದಾಗುತ್ತದೆ. ಈ ವಿಡಿಯೋನ ಕೊನೆಯದಲ್ಲಿ ಒಂದು ವಿಶೇಷ ರಹಸ್ಯವನ್ನ ತಿಳಿಸುತ್ತೇನೆ. ಆದ್ದರಿಂದ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಮುಂದೆ ನೋಡಿ. ಕೊನೆಯ 30 ಸೆಕೆಂಡ್ ಅಲ್ಲಿ ನಿಮಗೆ ಅದ್ಭುತವಾದಂತಹ ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಬೇಕಾಗುತ್ತೆ ನೀವು. ಏಕೆಂದರೆ ಕೊನೆಯಲ್ಲಿ ಅತ್ಯಂತ ಗುಪ್ತವಾದ ರಹಸ್ಯವನ್ನ ನಿಮ್ಮ ಮುಂದೆ ಬಯಲು ಮಾಡುತ್ತೇನೆ. ಆ ರಹಸ್ಯದಿಂದಲೇ ನಿಮಗೆ ಶ್ರೀಮಂತರಾಗುವಂತಹ ಭಾಗ್ಯ ಮತ್ತು ಆರೋಗ್ಯದಲ್ಲಿ ಚೇತರಿಕೆ ಮತ್ತು ಇನ್ನಿತರ ಯಾವುದೇ ಕಷ್ಟ ಪರಿಹಾರಗಳಿಗೆ ಆ ರಹಸ್ಯವನ್ನ ಪಾಲಿಸಿದ್ದಲ್ಲಿ ನೀವು 100ಕ್ಕೆ 100 ನಿಮ್ಮ ಯಾವುದೇ ಕಷ್ಟಗಳನ್ನಾಗಿರಲಿ ದೂರ ಮಾಡಿಕೊಂಡು ಶ್ರೀಮಂತರಾಗಬಹುದು. ಮೊದಲನೇದಾಗಿ ನಿಮ್ಮ ಸಂಕಲ್ಪ ಮತ್ತು ಶುದ್ಧತೆ. ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಸ್ವಚ್ಛವಾಗಿಡಬೇಕಾಗುತ್ತೆ. ಇನ್ನು ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಲಕ್ಷ್ಮೀ ದೇವಿಯ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ಓಂ ಶ್ರೀಂ ಕ್ರೀಂ ಮಹಾಲಕ್ಷ್ಮೀ ನಮಃ ಮಂತ್ರವನ್ನ 108 ಬಾರಿ ಜಪಿಸುವುದರಿಂದ ನಿಮಗೆ ಅತ್ಯಂತ ಶುಭದಾಯಕವಾಗುತ್ತೆ. ಇನ್ನು ಶುಕ್ರ ಗ್ರಹದ ಬಲವರ್ಧನೆಯಿಂದಾಗಿ ಹಣಕಾಸಿನ ಅಭಿವೃದ್ಧಿಗೆ ಶುಕ್ರನ ಅನುಗ್ರಹ ಮುಖ್ಯ. ಈ ದಿನಗಳಲ್ಲಿ ಬಿಳಿ ಬಣ್ಣದ ವಸ್ತುಗಳನ್ನ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು ಅಥವಾ ಸಕ್ಕರೆಯನ್ನಾಗಿರ್ಬೋದು ದಾನ ಮಾಡಬೇಕಾಗುತ್ತೆ. ಶುಕ್ರವಾರದಂದು ಕಲ್ಲು ಸಕ್ಕರೆಯನ್ನ ನೈವೇದ್ಯ ಮಾಡಿ ಪ್ರಸಾದವಾಗಿ ಸ್ವೀಕರಿಸಿದರೆ ಕೂಡ ನಿಮಗೆ ಅತ್ಯಂತ ಶುಭ. ಮಲಗುವ ಮುನ್ನ ನನ್ನ ಬಳಿ ಹಣ ಹರಿದು ಬರುತ್ತಿದೆ, ನಾನು ಶ್ರೀಮಂತನಾಗುತ್ತಿದ್ದೇನೆ ಎಂಬ ಸಕಾರಾತ್ಮಕ ಆಲೋಚನೆಯನ್ನ ಮಾಡಿ. ನಿಮ್ಮ ಪರ್ಸ್ನಲ್ಲಿ ಯಾವಾಗಲೂ ಒಂದು ಸಣ್ಣ ಪಚ್ಚಕಲ್ಲು ಅಥವಾ ಏಲಕ್ಕಿಯನ್ನ ಇಟ್ಟುಕೊಳ್ಳಿ. ನೆನಪಿಡಿ, ಜ್ಯೋತಿಷದ ಪರಿಹಾರಗಳ ಜೊತೆಗೆ ಕಠಿಣ ಪರಿಶ್ರಮವೂ ಕೂಡ ಅಷ್ಟೇ ಮುಖ್ಯವಾಗಿ. ಈ 21 ದಿನಗಳ ನಿಯಮ ಮನುಷ್ಯನ ಜೀವನದಲ್ಲಿ ಪ್ರತಿಯೊಂದು ಜೀವಿಗೂ ತನ್ನದೇ ಆದಂತಹ ಕೆಲವೊಂದು ಕಷ್ಟಗಳು ಇದ್ದೇ ಇರುತ್ತವೆ. ಈ ಭೂಮಿ ಮೇಲೆ ಜನಿಸಿರುವಂತಹ ಪ್ರತಿ ಮನುಷ್ಯನಿಗೂ ಕೂಡ ಒಂದು ಕಷ್ಟ, ಒಂದು ನೋವು, ಒಂದು ಆರ್ಥಿಕತೆಯಲ್ಲಿ ಒಂದು ಲಾಸ್ ಕೂಡ ಎಲ್ಲರೂ ನೋಡಬೇಕಾಗುತ್ತೆ. ಒಬ್ಬ ಮನುಷ್ಯನಿಗೆ ಎಲ್ಲವಿದ್ದೂ ಕೂಡ ಆದರೆ ಆರೋಗ್ಯದಲ್ಲಿ ಕೆಲವೊಂದು ಸಮಸ್ಯೆಗಳು ಕಾಡ್ತಾ ಇರ್ತವೆ. ಈ ತಿಂಗಳಲ್ಲಿ ಎಲ್ಲ EMIಗಳು ಕಟ್ಟುವಂತಹ EMIಗಳು ಎಲ್ಲ ಮುಗಿದು ಹೋದವು, ಇನ್ನೇನಿದ್ದರೂ ಸಕ್ಸಸ್ಸೇ ನನ್ನ ಜೀವನ ಎಂದು ನೋಡಿಕೊಳ್ತಾ ಹೋಗ್ತಾ ಇರ್ತೀರ. ಆದರೆ ತಿಂಗಳ ಮುಗಿಯುವಷ್ಟರಲ್ಲಿಯೇ ಮತ್ತೊಂದು ಹೊಸ ಒಂದು ಸಾಲವನ್ನ ಪಡೆಯುವಂಥದ್ದು, ಲೋನನ್ನ ನೀವು ಕೇಳುವಂಥದ್ದು, ಮಕ್ಕಳಿಗೆ ಹುಷಾರಿಲ್ಲ, ತಂದೆ ತಾಯಿಗಳಿಗೆ ಹುಷಾರಿಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಬರುವಂಥದ್ದು. ಇದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನೀವು ಹಲವಾರು ಕಷ್ಟಗಳನ್ನ ನೋಡ್ತಾನೆ ಬಂದಿದ್ದೀರಾ. ಇದಕ್ಕೆ ಪರಿಹಾರವಾಗಿ ಏನೂ ನಿಮಗೆ ಸಿಗ್ತಾನೇ ಇಲ್ಲ. ಸಿಕ್ಕರೂ ಕೂಡ ಅವುಗಳನ್ನ ನಿಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳುವಂತಹ ಶಕ್ತಿ ಕೂಡ ನಿಮ್ಮಲ್ಲಿಲ್ಲ. ಪದೇ ಪದೇ ಆರೋಗ್ಯದಲ್ಲಿ ಸಮಸ್ಯೆಯನ್ನ ನೋಡ್ತಾ ಇರ್ತೀರಾ. ಕೆಲಸಗಾರರ ಉದ್ಯೋಗಿಗಳಿಗೆ ಕೆಲಸದಲ್ಲಿ ನೆಮ್ಮದಿ ಇಲ್ಲ. ಎಷ್ಟೇ ಸಂಬಳ ಬಂದರೂ ಕೂಡ ಕೊನೆಯಲ್ಲಿ ಮತ್ತು ನೀವು ಹೋಗಿ ಒಂದು ಆಸ್ಪತ್ರೆಗೆ ಹಾಕುವಂಥದ್ದು ದುಡ್ಡನ್ನ. ಈ ತಿಂಗಳಿಗೆ ಮುಗಿತಪ್ಪ, ಇನ್ನೇನು ಮುಂದೆ ನಂದು ಯಾವುದೇ ರೀತಿಯಾದಂತಹ EMIಗಳಿಲ್ಲ, ಲೋನ್ಗಳಿಲ್ಲ, ಯಾವುದೇ ನಾನು ಸಾಲವನ್ನ ಕಟ್ಟುವಂತಿಲ್ಲ ಎಂದು ನೀವು ಅಂದುಕೊಂಡು ಇದೇ ರೀತಿಯಾಗಿ ಜೀವನವನ್ನ ಸಾಗಿಸ್ತಾ ಹೋಗ್ತಾ ಇದ್ದೀರಿ. ಪ್ರತಿಯೊಬ್ಬರು ಯೋಚನೆ ಮಾಡಿ, ಇದೇ ರೀತಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಯಾರಿಗೂ ಕೂಡ ನೆಮ್ಮದಿ ಎನ್ನುವುದೇ ಇಲ್ಲ. ಯಾವುದಾದ್ರೂ ಒಂದು ಕಷ್ಟ ಕಾರ್ಪಣ್ಯಗಳು ಬರ್ತಾನೆ ಇರ್ತವೆ, ಹೋಗ್ತಾನೆ ಇರ್ತವೆ. ಆದ್ರೆ ಅದಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನೋದು ಜೀವನದಲ್ಲಿ ಬೇಕಲ್ವೇ? ಆ ಫುಲ್ ಸ್ಟಾಪ್ ಅನ್ನ ನಿಮಗೆ ಹೇಳಬೇಕಾದ್ರೆ ಈ ವಿಡಿಯೋನ ಕೊನೆಯಲ್ಲಿ ನಿಮಗೆ ಅದು ಒಂದು ರಹಸ್ಯವನ್ನ ಖಂಡಿತವಾಗಿ ಹೇಳ್ತೀನಿ. ಆ ರಹಸ್ಯಕ್ಕಾಗಿ ನೀವು ಕಾಯ್ತಾ ಇದ್ದೀರಾ. ಆದ್ರೆ ಯಾರಿಗೂ ಕೂಡ ನಾವು ಅನ್ಯಾಯವನ್ನ ಮಾಡಿಲ್ಲ, ಯಾರೊಂದಿಗೂ ಕೂಡ ನಾವು ಯಾವುದೇ ರೀತಿಯಾದಂತಹ ಅಶುಭಗಳನ್ನ ತೋರಿಲ್ಲ. ಯಾರಿಗೂ ಕೆಟ್ಟದಾಗಲಿ, ಯಾರ ಮಂತ್ಯಾನವೂ ಕೂಡ ಹಾಳಾಗಿ ಹೋಗಲಿ ಅಥವಾ ಯಾರೂ ಕೂಡ ನಾಶವಾಗಿ ಹೋಗಲಿ ಎಂದು ನಮ್ಮ ಭಾವನೆಗಳಿಲ್ಲ. ಆದರೂ ಕೂಡ ಆ ದೇವರು ನಮಗೆ ಇಷ್ಟೊಂದು ಕಷ್ಟ ಕಾರ್ಪಣ್ಯಗಳನ್ನ ಯಾಕೆ ಕೊಡುತ್ತಿದ್ದಾನೆ ಎಂದು ನಾವು ಆಲೋಚಿಸುತ್ತಿದ್ದೇವೆ. ಆದರೆ ಇದಕ್ಕೆ ಸರಿಯಾದ ಒಂದು ಮಾರ್ಗದರ್ಶನ ನಮಗೆ ಸಿಗ್ತಾ ಇಲ್ಲ. ಹಲವಾರು ಬಳಿ ಯೋಚಿಸುತ್ತೇವೆ, ಏನಪ್ಪ ನಮ್ಮ ಜೀವನದಲ್ಲಿ ಈ ತರ ಆಗ್ತಾ ಇದೆ, ಬೇರೆಯವರ ಜೀವನದಲ್ಲಿ ಈ ತರ ಇಲ್ವಾ? ಪ್ರತಿಯೊಬ್ಬ ಜೀವಿಯಲ್ಲಿಯೂ ಪ್ರತಿಯೊಂದು ಮನುಷ್ಯನಲ್ಲಿಯೂ ಕೂಡ ಈ ಸಮಸ್ಯೆ ಇದ್ದೇ ಇರುತ್ತೆ. ಶ್ರೀಮಂತನಾಗಿರಬಹುದು, ಆದ್ರೆ ಆ ಶ್ರೀಮಂತನಿಗೆ ಆರೋಗ್ಯದಲ್ಲಿ ಒಂದು ಸಮಸ್ಯೆ ಖಂಡಿತ ಇರುತ್ತೆ. ಆದ್ರೆ ಅವನಲ್ಲಿ ಹಣ ಇದೆ, ಅವನು ತೋರಿಸ್ಕೊಂತ ಇದ್ದಾನೆ. ಬಟ್ ನಮ್ಮಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಅನುಭವಿಸುತ್ತಿರುವ ಹಲವಾರು ಕೋಟ್ಯಾನುಕೋಟಿ ಜನಗಳಿದ್ದಾರೆ ಈ ದೇಶದಲ್ಲಿ. ನಾವು ಅನ್ಕೋಬಹುದು, ಏನಪ್ಪ ನಾವು ಇಷ್ಟೆಲ್ಲ ದುಡಿತಾ ಇದೀವಿ, ಇಷ್ಟು ಮನೆ ಕಟ್ಟಿದ್ವಿ, ಆದ್ರೂ ಕೂಡ ಈ ತರ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ. ಒಂದು ಬಾರಿ ಯೋಚನೆ ಮಾಡಿ ನೋಡಬೇಕಾಗುತ್ತೆ. ಸಂತೆಯಲ್ಲಿ ಒಂದು ಬಲೂನನ್ನ ಮಾರುವಂತಹ ವ್ಯಕ್ತಿಗಳನ್ನು ನೋಡಿ, ಅವರು ಕೂಡ ಕಷ್ಟದಲ್ಲಿ ಇದ್ದಾರೆ, ನಮಗಿಂತ ಕಷ್ಟದಲ್ಲಿದ್ದಾರೆ, ಆದರೆ ಅವರು ಜೀವನವನ್ನ ಮಾಡ್ತಾ ಇದ್ದಾರೆ. ಕೊನೆಯದಾಗಿ ಒಂದು ನಮಗೆ ಮನಸ್ಸಿಗೆ ಬರುವಂತದ್ದು, ಯಾಕೆ ಬೇಕು ನಮಗೆ ಈ ಜೀವನ, ಸಾಕಪ್ಪ, ಕಣ್ಣು ಮುಚ್ಚಿದರೆ ಸಾಕು, ನಾವು ಸತ್ತು ಹೋಗ್ಬಿಡೋಣ, ಇಷ್ಟರ ಮಟ್ಟಿಗೆ ನಮಗೆ ಕಷ್ಟಗಳು ಕಾಡ್ತಾನೆ ಇದ್ದಾವೆ ಜೀವನದಲ್ಲಿ. ಆದ್ದರಿಂದ ಇದಕ್ಕೆ ಪರಿಹಾರವಾಗಿ ಈ ರೀತಿಯಾಗಿ 21 ದಿವಸ ಕಡಾಖಂಡಿತವಾಗಿ ನೀವು ಮಾಡಲೇಬೇಕು. ಇದಕ್ಕೆ ಯಾವುದೇ ನಿರ್ಬಂಧವಿಲ್ಲ. ಮತ್ತು ಖಂಡಿತವಾಗಿಯೂ ಇದನ್ನ ಮಾಡಿದ್ದಲ್ಲಿ ನೀವು ಅಂದುಕೊಂಡಂತಹ ಶಕ್ತಿ, ನೀವು ಅಂದುಕೊಂಡಂತಹ ಕೆಲಸ, ಆರೋಗ್ಯದಲ್ಲಿರುವ ಬರುವಂತಹ ಸಮಸ್ಯೆಗಳು ಮತ್ತು ಇತ್ಯಾದಿ ನೀವು ಯಾವುದೇ ಒಂದು ಬೇಡಿಕೆಗಳನ್ನ ಇಟ್ಟಿದ್ದಲ್ಲಿ ಆ ಬೇಡಿಕೆಗಳು ಈಡೇರದೆ ಹೋಗುತ್ತಿಲ್ಲ. ನೀವು ಶ್ರೀಮಂತರಾಗಬೇಕೇ, ನಿಮಗೆ ಒಂದು ಸ್ಯಾಲರಿಯಲ್ಲಿ ಇನ್ಕ್ರಿಮೆಂಟ್ ಬೇಕಾ, ಏನ್ ಬೇಕು ಹೇಳಿ. ಬಟ್ ಮಾಡುವಂತಹ ನಾವು ಕಾರ್ಯ ಏನಿದೆಯಲ್ಲ ಅದು ಶುದ್ಧವಾಗಿರಬೇಕು. ನಮ್ಮ ಮನಸ್ಸಿಗೆ ಒಂದು ಅದ್ಭುತವಾದಂತಹ ವಿಭಿನ್ನವಾದಂತಹ ಒಂದು ಸಂತೋಷವನ್ನು ಉಂಟು ಮಾಡಿಕೊಳ್ಬೇಕಾದ್ರೆ ಈ ಒಂದು 21 ದಿವಸದ ಕಠಿಣ ಸವಾಲನ್ನ ನಾವು ನೋಡಲೇಬೇಕಾಗುತ್ತೆ. ಆ ಒಂದು 21 ದಿವಸದ ಕಠಿಣ ಸವಾಲನ್ನ ಹೇಳುವಂತಹ ಸಮಯವೇ ಬಂದಿದೆ. ನೋಡಿ ಸ್ನೇಹಿತರೆ, ಬೆಳಗ್ಗೆ 4 ಗಂಟೆಯಿಂದ 4:30 ಗಂಟೆ ಒಳಗಡೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನ ಮಾಡಬೇಕು. ಸ್ನಾನವನ್ನ ಮಾಡಿ ಅಲ್ಲಿಂದ ಯಾರಿಗೂ ಕೂಡ ನಿಮ್ಮ ಮುಖವನ್ನ ತೋರಿಸಬಾರದು. ಪ್ರತಿಯೊಂದು ಹಳ್ಳಿಯಲ್ಲೂ, ಪ್ರತಿಯೊಂದು ಗ್ರಾಮದಲ್ಲೂ, ಪ್ರತಿಯೊಂದು ಸಿಟಿಯಲ್ಲೂ ಕೂಡ ಆ ದೇವಸ್ಥಾನ ಇದ್ದೇ ಇರುತ್ತೆ. ಆ ದೇವಸ್ಥಾನ ಯಾವುದೆಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಬೆಳಗ್ಗೆ ಏಳಬೇಕು, ಎದ್ದ ಕೂಡಲೇ ಯಾರ ಮುಖವನ್ನ ನೋಡಬಾರದು. ಒಂದು ಕರಿವಸ್ತ್ರವನ್ನ ತಲೆಗೆ ಹಾಕಿಕೊಳ್ಳಿ ಅಥವಾ ಒಂದು ನಿಮ್ಮ ಮನೆಯಲ್ಲಿರುವಂತಹ ಟವಲನ್ನ ಹೆಗಲಿಗೆ ಅಥವಾ ತಲೆ ಮೇಲೆ ಹಾಕಿಕೊಂಡು ಅಲ್ಲಿಂದ ಸೀದಾ ನಡಿಬೇಕು. ಯಾರದೇ ಒಂದು ಮುಖವನ್ನ ನೋಡದೆ ಸೀದಾ ನೀವು ಎಲ್ಲಿ ಹೋಗ್ಬೇಕು? ಆಂಜನೇಯನ ದೇವಸ್ಥಾನದ ಹೋಗಿ ಮುಂದೆ ಹೋಗಿ ನಿಲ್ಲಬೇಕು. ನಿಂತು ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂದ್ರೆ, ಯಾರದೇ ಮುಖವನ್ನ ನೋಡಿರೋದಿಲ್ಲ, ಡೈರೆಕ್ಟ್ ಆಗಿ ಆಂಜನೇಯ ಸ್ವಾಮಿಯ ಮುಖವನ್ನೇ ನೋಡಬೇಕು. ನೋಡ್ಬಿಟ್ಟು ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಮನಸ್ಸಿನಲ್ಲಿರುವಂತಹ ಹಲವಾರು ನೋವುಗಳಿರ್ಬೋದು, ಯಾವುದೇ ಜಾಬ್ ಆಗಿರ್ಬೋದು, ಯಾವುದಾದ್ರೂ ಒಂದು ದುಡಿಮೆಗೆ ಸಂಬಂಧಿಸಿದಂತ ಆಗಿರ್ಬೋದು, ವ್ಯಾಪಾರಕ್ಕೆ ಸಂಬಂಧಿಸಿದಂತ ಆಗಿರ್ಬೋದು, ಆರೋಗ್ಯದ ದೃಷ್ಟಿಯಿಂದ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳನ್ನು ಆ ಆಂಜನೇಯ ಸ್ವಾಮಿ ಮುಂದೆ ಕಣ್ಣೀರನ್ನು ಹರಿಸಿ ಅಲ್ಲಿ ಕೇಳಿಕೊಂಡು ಅಲ್ಲಿಂದ ತಿರುಗಿ ನಿಮ್ಮ ಮನೆಗೆ ಬಂದು 21 ದಿವಸ ಆ ಆಂಜನೇಯ ಸ್ವಾಮಿಯನ್ನು ನೆನೆಸಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಬೇಕು. ಅದರ ನಂತರ ಹನುಮಾನ್ ಚಾಲೀಸವನ್ನು ಪಠಿಸಬೇಕು 21 ದಿವಸ. ಇದೇ ರೀತಿಯಾಗಿ ಪ್ರತಿದಿನವೂ ಅದು ಬೆಳಗ್ಗೆನೇ ಆಗಬೇಕು. ಮತ್ತೆ ಈವ್ನಿಂಗ್ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ, ಮಧ್ಯಾಹ್ನ ಮಾಡಿದ್ರಾಯ್ತು, ಈ ಥರ ಇಲ್ಲ. 21 ದಿವಸನೂ ಕೂಡ ನೀವು ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತ 4ರಿಂದ 5 ಗಂಟೆ ಒಳಗಡೆ ಮುಗಿಬೇಕು. ಯಾರು ಜನ ನೋಡಬಾರ್ದು ನಿಮ್ಮನ್ನು, ಆ ರೀತಿಯಾಗಿ ಗುಪ್ತವಾಗಿರ್ಬೇಕು. ಆಮೇಲೆ ಈ ಕಾರ್ಯವನ್ನ ಯಾರಿಗೂ ಹೇಳ್ಬಾರ್ದು, ನಿಮ್ಮ ಮನೆಯವ್ರಿಗೆ ಬಿಟ್ಟು ಯಾರಿಗೂ ಗೊತ್ತಾಗ್ಬಾರ್ದು. ಆ ರೀತಿಯಾಗಿ ನೀವು ಮಾಡಿದ್ದಲ್ಲಿ ನಿಮಗೆ ಶುಭ ಫಲ 100ಕ್ಕೆ 100 ಸಿಗ್ತದೆ. 21 ದಿನ ಆದ್ಮೇಲೆ ಸಿಕ್ಕಿಲ್ಲಪ್ಪ ಅಂದ್ರೆ ಇನ್ನೂ 21 ದಿವಸ ಮಾಡಬೇಕಾಗುತ್ತೆ. ಆವಾಗ ಖಂಡಿತವಾಗಿ 100% ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನು ನೋಡ್ತೀರಾ. ಆ ಯಶಸ್ಸು ಸಿಕ್ಕಾಗ ಮಾತ್ರ ನೀವು ನಿಮ್ಮ ಕುಟುಂಬದಲ್ಲಿ ಸಂತೋಷವನ್ನ ಕಾಣ್ತೀರಾ, ಕೆಲಸದಲ್ಲಿ ಅಭಿವೃದ್ಧಿಯನ್ನ ಕಾಣ್ತೀರಾ, ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ. ಇನ್ಕ್ರಿಮೆಂಟ್ ಕೇಳ್ಕೊಳ್ಳಿ, ನಿಮ್ಮ ದುಡಿಮೆಯನ್ನು ಕೇಳ್ಕೊಳ್ಳಿ, ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಕೇಳ್ಕೊಳ್ಳಿ. ನಿಮ್ಮ ಮನೆಯ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳನ್ನ ಆ ಆಂಜನೇಯ ಸ್ವಾಮಿಯ ಮುಂದೆ ನೀವು 21 ದಿವಸ ಇದೇ ರೀತಿಯಾಗಿ ಮಾಡುವುದರಿಂದ ಖಂಡಿತವಾಗಿ ಪರಿಹಾರ.